How do we establish our plans?
ನಮ್ಮ ಉದ್ದೇಶಗಳು ಹೇಗೆ ಸಫಲವಾಗುತ್ತವೆ?
The scripture says, many are the plans of a man,
ಮನುಷ್ಯನಲ್ಲಿ ಅನೇಕ ಸಂಕಲ್ಪಗಳು ಇರಬಹುದು ಎಂದು ವಾಕ್ಯವು ಹೇಳುತ್ತದೆ.
but God's will alone shall prevail.
ಆದರೆ ದೇವರ ಚಿತ್ತ ಮಾತ್ರ ನೆರವೇರುವುದು ಎಂದು ಹೇಳಲ್ಪಟ್ಟಿದೆ.
What to do for this?
ಅದಕ್ಕಾಗಿ ನಾವೇನು ಮಾಡಬೇಕು?
Proverbs 16 and verse 3.
ಜ್ಞಾನೋಕ್ತಿಗಳು 16 ಮತ್ತು 3ನೇ ವಾಕ್ಯದಲ್ಲಿ,
Commit to the Lord whatever you do,
ನೀವು ಏನೇ ಮಾಡಿದರೂ ಕರ್ತನಿಗೆ ಒಪ್ಪಿಸಿಕೊಡಿರಿ
and He will establish your plans.
ಮತ್ತು ನಿಮ್ಮ ಉದ್ದೇಶಗಳನ್ನು ಆತನು ಸಫಲ ಮಾಡುತ್ತಾನೆ.
If you are cooking for your family,
ನಿಮ್ಮ ಕುಟುಂಬಕ್ಕಾಗಿ ನೀವು ಅಡುಗೆ ಮಾಡುತ್ತಿದ್ದರೆ
commit that cooking, that food to the Lord.
ಆ ಆಹಾರ, ಆ ಅಡುಗೆ ಕರ್ತನಿಗೆ ಸಮರ್ಪಿಸಿರಿ.
If you are working for your family,
ನಿಮ್ಮ ಕುಟುಂಬಕ್ಕಾಗಿ ನೀವು ಕೆಲಸ ಮಾಡುತ್ತಿದ್ದರೆ ಪ್ರತಿದಿನ
every day, commit that work that you do to the Lord.
ಮತ್ತು ಆ ಮಾಡುವಂಥ ಕೆಲಸ ಪ್ರತಿದಿನ ಕರ್ತನಿಗೆ ಸಮರ್ಪಿಸಿರಿ.
If you are studying,
ನೀವು ವ್ಯಾಸಂಗ ಮಾಡುತ್ತಿದ್ದರೆ
commit that studies to the Lord.
ಆ ವ್ಯಾಸಂಗವನ್ನು ಕರ್ತನಿಗೆ ಅರ್ಪಿಸಿರಿ.
If you are going out,
ನೀವು ಹೊರಗಡೆ ಹೋಗುತ್ತಿದ್ದರೆ
even for a holiday,
ರಜಾ ದಿನಕ್ಕಾಗಾದರೂ
commit that to the Lord.
ಅದನ್ನು ಕೂಡ ಕರ್ತನಿಗೆ ಅರ್ಪಿಸಿರಿ.
If you are going to pray for somebody,
ನೀವು ಯಾರಿಗಾದರೂ ಪ್ರಾರ್ಥನೆ ಮಾಡುವುದಾದರೆ
commit that prayer to the Lord.
ಆ ಪ್ರಾರ್ಥನೆ ಕರ್ತನಿಗೆ ಸಮರ್ಪಿಸಿಕೊಡಿರಿ.
Everything commit to the Lord,
ಎಲ್ಲವನ್ನು ಕರ್ತನಿಗೆ ಅರ್ಪಿಸಿರಿ
and He will establish everything that you do.
ಮತ್ತು ನೀವು ಮಾಡುವುದೆಲ್ಲವನ್ನು ಆತನು ಸಫಲ ಮಾಡುವನು.
Whatever you do will prosper.
ನೀವು ಮಾಡುವುದೆಲ್ಲವೂ ಅಭಿವೃದ್ಧಿಯಾಗುವುದು.
So never be anxious and worry about what you are going to do or what you are doing.
ನೀವೇನು ಮಾಡುತ್ತಿದ್ದೀರಿ ಅದರ ಕುರಿತಾಗಿ ಎಂದಿಗೂ ನೀವು ಕಳವಳ, ಚಿಂತೆಗೆ ಒಳಗಾಗುವುದಿಲ್ಲ.
While cooking, don't say, will the salt be good? Will the oil be enough?
ಅಡುಗೆ ಮಾಡುವಾಗ ಎಣ್ಣೆ ಸಾಕಾಗುತ್ತೋ ಅಥವಾ ಉಪ್ಪು ಇಷ್ಟೇ ಸಾಕು ಎಂಬುದರ ಕುರಿತಾಗಿ ಕಳವಳಗೊಳ್ಳುವುದಿಲ್ಲ.
God will guide you.
ದೇವರೇ ನಿಮ್ಮನ್ನು ಮಾರ್ಗದರ್ಶಿಸುವನು.
Even that He will bless and make everybody in your family bless you.
ಅದರಲ್ಲಿಯೂ ಕೂಡ ನಿಮ್ಮನ್ನು ಆಶೀರ್ವದಿಸುವನು ಮತ್ತು ನಿಮ್ಮ ಕುಟುಂಬದಲ್ಲಿರುವ ಎಲ್ಲರನ್ನೂ ಆಶೀರ್ವದಿಸುವನು.
Jeremiah 29:11.
ಯೆರೆಮೀಯ 29 ಅದರ 11ನೆಯ ವಾಕ್ಯದಲ್ಲಿ,
God says, I know the plans I have for you.
ನಾನು ನಿಮಗೋಸ್ಕರ ಇಟ್ಟಿರುವ ಯೋಜನೆಗಳನ್ನು ನಾನೇ ಬಲ್ಲೇನು ಎಂದು ವಾಕ್ಯವು ಹೇಳುತ್ತದೆ.
You will do everything according to my plan, the Lord says,
ನನ್ನ ಯೋಜನೆಗನುಸಾರವಾಗಿ ನೀವು ಎಲ್ಲವನ್ನು ಮಾಡುವಿರಿ ಎಂದು ಕರ್ತನು ಹೇಳುತ್ತಾನೆ.
not your plan.
ನಿಮ್ಮ ಯೋಜನೆಗಳಲ್ಲ,
You have to do things, you are doing it.
ನೀವು ಮಾಡುವ ಕಾರ್ಯವನ್ನು ಮಾಡಲೇಬೇಕು.
But everything will happen according to my plan in everything you do.
ನೀವು ಮಾಡುವ ಎಲ್ಲದರಲ್ಲಿಯೂ ನನ್ನ ಯೋಜನೆಗನುಸಾರವಾಗಿ ಎಲ್ಲವೂ ನಡೆಯುವುದು.
Just work with your hands,
ನಿಮ್ಮ ಕೈಯಿಂದ ಕೆಲಸ ಮಾಡಿರಿ.
according to 1 Thessalonians 4:11,
ಮೊದಲನೇ ಥೆಸಲೋನಿಕ 4:11 ಪ್ರಕಾರ.
because everything has already been planned in heaven.
ಯಾಕೆಂದರೆ ಪರಲೋಕದಲ್ಲಿ ಎಲ್ಲವೂ ಮೊದಲೇ ಯೋಜನೆಯಾಗಿದೆ
All the results, according to Hebrews 4:3.
ಮತ್ತು ಎಲ್ಲವೂ ಇಬ್ರಿಯ 4:3 ಪ್ರಕಾರ
And God will make everything beautiful in its time.
ದೇವರು ತನ್ನ ಸಮಯದಲ್ಲಿ ಎಲ್ಲವನ್ನು ಅಂದವಾಗಿ ನಿರ್ಮಿಸುವನು.
Ecclesiastes 3:11.
ಪ್ರಸಂಗಿ 3:11 ಪ್ರಕಾರ ನಿಮ್ಮ ಪರೀಕ್ಷೆಯ ಫಲಿತಾಂಶ ಅಂದವಾಗಿರುವುದು.
Your exam results will be beautiful. Your marriage life will be beautiful.
ನಿಮ್ಮ ಮದುವೆಯ ಜೀವಿತ ಸುಂದರವಾಗಿರುವುದು.
The target completion of your work will be beautiful.
ನಿಮ್ಮ ಕೆಲಸದಲ್ಲಿ ಕೊಟ್ಟಂಥ ಕೆಲಸದ ಗುರಿ ಅಂದವಾಗಿರುವುದು.
Your children will be beautiful.
ನಿಮ್ಮ ಮಕ್ಕಳು ಸುಂದರವಾಗಿರುವರು.
Psalm 20 and verse 4.
ಕೀರ್ತನೆ 20 ಅದರ 4ನೇ ವಾಕ್ಯದ ಪ್ರಕಾರ
The desires of your heart will become successful by the Lord.
ನಿಮ್ಮ ಹೃದಯದ ಬಯಕೆಗಳು ಸಫಲವಾಗುವುವು ಕರ್ತನ ಮೂಲಕವಾಗಿ.
Proverbs 3, 4 and 5.
ಜ್ಞಾನೋಕ್ತಿ 3, 4 ಮತ್ತು 5ರಲ್ಲಿ
God will give you favor and good repute in the sight of God and man.
ದೇವರ ಮತ್ತು ಮನುಷ್ಯರ ಎದುರುಗಡೆ ಒಳ್ಳೆಯ ದಯೆಯನ್ನು ಕರ್ತನು ಅನುಗ್ರಹ ಮಾಡುವನು.
And the Lord Himself will be glorified in everything you do.
ನೀವು ಮಾಡುವುದೆಲ್ಲದರಲ್ಲಿ ಕರ್ತನು ತಾನೇ ಮಹಿಮೆ ಹೊಂದುತ್ತಿರುವನು.
Whatever you do, you will do it for the glory of God.
ನೀವು ಏನೇ ಮಾಡಿದರೂ ದೇವರ ಮಹಿಮೆಗಾಗಿ ಮಾಡುವಿರಿ, ಆತನಿಗೆ ಮಹಿಮೆ ತರುವಿರಿ.
It'll bring glory to Him. Colossians 3:23.
ಕೊಲೊಸ್ಸೆ 3:23 ಪ್ರಕಾರ ದೇವರು ನಿಮ್ಮನ್ನು ಆಶೀರ್ವಾದ ಮಾಡುವನು.
And the Lord will bless you. Father, give thy children the grace to commit everything to you and not worry and be anxious.
ತಂದೆಯೇ, ನಿನ್ನ ಮಕ್ಕಳು ಎಲ್ಲವೂ ನಿನಗೆ ಸಮರ್ಪಿಸಿ ಯಾವುದರ ಕುರಿತಾಗಿ ಚಿಂತೆ ಮಾಡದೆ ಕಳವಳಗೊಳ್ಳದೆ ಇರುವುದಕ್ಕೆ ಸಹಾಯ ಮಾಡು.
Make all that they do to prosper.
ಅವರು ಮಾಡುವುದೆಲ್ಲವನ್ನು ಅಭಿವೃದ್ಧಿ ಹೊಂದುವಂತೆ ಮಾಡು.
Let thy name be glorified.
ನಿನ್ನ ನಾಮ ಮಹಿಮೆ ಹೊಂದಲಿ.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.